ಇಂದು ಅನೇಕ ಜನರು ಚೆನ್ನಾಗಿ ನಿದ್ರೆ ಮಾಡಿದ ನಂತರವೂ ಸುಸ್ತಾಗಿರುತ್ತಾರೆ. ಅವರು ನಿರ್ವಹಿಸುವುದಕ್ಕಿಂತ ವೇಗವಾಗಿ ಒತ್ತಡ ಹೆಚ್ಚಾಗುತ್ತದೆ.
ಕೆಲಸದ ಒತ್ತಡ, ದೀರ್ಘ ಪರದೆಯ ಸಮಯ ಮತ್ತು ವ್ಯಾಯಾಮದ ಕೊರತೆಯು ದೇಹ ಮತ್ತು ಮನಸ್ಸನ್ನು ಬರಿದು ಮಾಡುತ್ತದೆ. ಶಕ್ತಿಯು ಕಡಿಮೆಯಾದಂತೆ ಗಮನ ಕಡಿಮೆಯಾಗುತ್ತದೆ ಮತ್ತು ಪ್ರೇರಣೆ ಕುಸಿಯುತ್ತದೆ.
ಇದು ಉತ್ಪಾದಕತೆ, ಮನಸ್ಥಿತಿ ಮತ್ತು ಒಟ್ಟಾರೆ ಆತ್ಮವಿಶ್ವಾಸದ ಮೇಲೆ ಪರಿಣಾಮ ಬೀರುತ್ತದೆ. ಜನರು ಶಕ್ತಿ ಮತ್ತು ಮಾನಸಿಕ ತೀಕ್ಷ್ಣತೆಯನ್ನು ಮರಳಿ ಪಡೆಯಲು ನೈಸರ್ಗಿಕ ಮಾರ್ಗವನ್ನು ಹುಡುಕುತ್ತಲೇ ಇರುತ್ತಾರೆ.
Korean ಜಿನ್ಸೆಂಗ್ ಅನ್ನು ಶತಮಾನಗಳಿಂದ ನೈಸರ್ಗಿಕ ಪುನಶ್ಚೇತನಕಾರಿಯಾಗಿ ಬಳಸಲಾಗುತ್ತಿದೆ. ಇದು ಶಕ್ತಿಯ ಮಟ್ಟವನ್ನು ಬೆಂಬಲಿಸಲು, ಗಮನವನ್ನು ಸುಧಾರಿಸಲು ಹೆಸರುವಾಸಿಯಾಗಿದೆ. ಮತ್ತು ದೇಹವು ಒತ್ತಡವನ್ನು ಉತ್ತಮವಾಗಿ ನಿಭಾಯಿಸಲು ಸಹಾಯ ಮಾಡುತ್ತದೆ. ಮೋದಿಕೇರ್ನ ಕೊರಿಯನ್ ಜಿನ್ಸೆಂಗ್ ಮಾತ್ರೆಗಳು ಈ ಸಾಂಪ್ರದಾಯಿಕ ಗಿಡಮೂಲಿಕೆಯನ್ನು ಶುದ್ಧ ಮತ್ತು ಅನುಕೂಲಕರ ರೂಪದಲ್ಲಿ ತರುತ್ತವೆ.
Korean ಜಿನ್ಸೆಂಗ್ ಅನ್ನು ಅಡಾಪ್ಟೋಜೆನ್ ಎಂದು ಪರಿಗಣಿಸಲಾಗುತ್ತದೆ. ಇದರರ್ಥ ಇದು ದೈಹಿಕ ಮತ್ತು ಮಾನಸಿಕ ಒತ್ತಡಕ್ಕೆ ಹೊಂದಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ. ಅನೇಕ ಜನರು ಕಡಿಮೆ ಆಯಾಸ ಮತ್ತು ದಿನವಿಡೀ ಸ್ಥಿರವಾದ ಶಕ್ತಿಯನ್ನು ಅನುಭವಿಸುತ್ತಾರೆ. ಇದು ನರಮಂಡಲವನ್ನು ಬೆಂಬಲಿಸುತ್ತದೆ, ಜಾಗರೂಕತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮನ್ನು ಸಕ್ರಿಯವಾಗಿರಿಸುತ್ತದೆ.
ಮೋದಿಕೇರ್ನ ಸೂತ್ರೀಕರಣವು ಉತ್ತಮ ಗುಣಮಟ್ಟದ ಕೊರಿಯನ್ ಜಿನ್ಸೆಂಗ್ ಸಾರವನ್ನು ಬಳಸುತ್ತದೆ. ಈ ಸಂಯುಕ್ತಗಳು ಚೈತನ್ಯವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ.
ಅವು ರಕ್ತ ಪರಿಚಲನೆಯನ್ನು ಬೆಂಬಲಿಸುತ್ತವೆ. ಇದು ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ತಲುಪಿಸಲು ಸಹಾಯ ಮಾಡುತ್ತದೆ. ಇದರ ಮತ್ತೊಂದು ಪ್ರಮುಖ ಪ್ರಯೋಜನವೆಂದರೆ ಅರಿವಿನ ಕಾರ್ಯಕ್ಷಮತೆಗೆ ಅದರ ಬೆಂಬಲ. ಕೊರಿಯನ್ ಜಿನ್ಸೆಂಗ್ ಮಾನಸಿಕ ಸ್ಪಷ್ಟತೆ, ಗಮನ ಮತ್ತು ಧಾರಣೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಎಂದು ತಿಳಿದಿದೆ. ಅನೇಕ ಬಳಕೆದಾರರು ದೈನಂದಿನ ಸವಾಲುಗಳನ್ನು ಎದುರಿಸುವಾಗ ಶಾಂತ ಮತ್ತು ಹೆಚ್ಚು ಸಮತೋಲಿತತೆಯನ್ನು ಅನುಭವಿಸುತ್ತಾರೆ.
ಕಡಿಮೆ ಶಕ್ತಿಯನ್ನು ಹೊಂದಲು ಒತ್ತಡವೂ ದೊಡ್ಡ ಕಾರಣಗಳಲ್ಲಿ ಒಂದಾಗಿದೆ. ಒತ್ತಡದ ಸಂದರ್ಭಗಳಲ್ಲಿ ದೇಹವು ಹಾರ್ಮೋನುಗಳ ಸಮತೋಲನವನ್ನು ಕಾಪಾಡಿಕೊಳ್ಳಲು ಕೊರಿಯನ್ ಜಿನ್ಸೆಂಗ್ ಸಹಾಯ ಮಾಡುತ್ತದೆ.
ಇದು ಕಾರ್ಯನಿರತ ವೃತ್ತಿಪರರು, ವಿದ್ಯಾರ್ಥಿಗಳು ಮತ್ತು ಸ್ಥಿರವಾದ ಶಕ್ತಿಯನ್ನು ಬಯಸುವ 18 ವರ್ಷ ಮೇಲ್ಪಟ್ಟವರು ಯಾರಿಗಾದರೂ ಸೂಕ್ತವಾಗಿದೆ. ಮೋದಿಕೇರ್ನ ಕೊರಿಯನ್ ಜಿನ್ಸೆಂಗ್ ಮಾತ್ರೆಗಳನ್ನು ಸೇವಿಸಲು ಸುಲಭವಾಗಿದೆ ಮತ್ತು ಪ್ರತಿದಿನ ತೆಗೆದುಕೊಳ್ಳಬಹುದು.
ಇದು ದೇಹದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುವ ಮೂಲಕ ರೋಗನಿರೋಧಕ ಶಕ್ತಿಯನ್ನು ಬೆಂಬಲಿಸುತ್ತದೆ. ಈ ಮಾತ್ರೆಗಳು ದೈಹಿಕ ಕಾರ್ಯಕ್ಷಮತೆಯನ್ನು ಸಹ ಬೆಂಬಲಿಸುತ್ತವೆ.
ಸ್ಥಿರವಾದ ಬಳಕೆಯೊಂದಿಗೆ ಅನೇಕರು ಸುಧಾರಿತ ತ್ರಾಣ, ಕಡಿಮೆ ಆಯಾಸ ಮತ್ತು ಉತ್ತಮ ಚೇತರಿಕೆಯನ್ನು ಗಮನಿಸುತ್ತಾರೆ. ಮೋದಿಕೇರ್ನ ಕೊರಿಯನ್ ಜಿನ್ಸೆಂಗ್ ಮಾತ್ರೆಗಳು ನಿಮಗೆ ಶಕ್ತಿಯುತ ಗಮನ ಮತ್ತು ಸಮತೋಲಿತ ಭಾವನೆಯನ್ನು ನೀಡುತ್ತದೆ.
ಅವು ಆಯಾಸವನ್ನು ಎದುರಿಸಲು, ಒತ್ತಡವನ್ನು ನಿರ್ವಹಿಸಲು ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಬೆಂಬಲಿಸಲು ನೈಸರ್ಗಿಕ ಮಾರ್ಗವನ್ನು ನೀಡುತ್ತವೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.